ಕಲಬುರಗಿಯ ಹೆಸರಾಂತ ಆದರ್ಶ ಆಸ್ಪತ್ರೆಯಲ್ಲಿ ಇದೀಗ ಅತ್ಯಾಧುನಿಕ ವ್ಯವಸ್ಥೆಯೊಂದಿಗೆ ಸ್ಟ್ರೋಕ್ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅದರಂತೆ ಇದೀಗ ಸ್ಟ್ರೋಕ್ ಜಾಗೃತಿ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿ ಕಡಿಮೆ ದರದಲ್ಲಿ ಸನ್ ಸ್ಟ್ರೋಕ್ ಹಾಗೂ ಬ್ರೇನ್ ಹೆಮ್ರೇಜ್ ನಂತಹ ವಿವಿಧ ಬಗೆಯ ಸ್ಟ್ರೋಕ್ಗಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅದರ ಲಾಭವನ್ನ ಪಡೆಯಲು ಕರೆ ನೀಡಲಾಗಿದ್ದು, ಅಲ್ಲಿ ಬಂದು ಚಿಕಿತ್ಸೆ ಪಡೆದು ಗುಣಮುಖರಾದವರು ಆಸ್ಪತ್ರೆ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಗುಣಮುಖರಾದ ರೋಗಿಗಳಿಗೆ ಅಭಿಯಾನದ ನಿಮಿತ್ತವಾಗಿ ಸನ್ಮಾನಿಸಿ ಗೌರವಿಸಲಾಗಿದೆ. ಅದರಂತೆ ಚಿಕಿತ್ಸೆ ನೀಡಿದ್ದ ವೈದ್ಯ ದಂಪತಿಗಳಿಗೆ ಗುಣಮುಖರಾದ ರೋಗಿಗಳು ಸನ್ಮಾನಿಸಿ ಗೌರವಿಸಿದ್ರು. Bureau report, S S V news, Kalaburagi.
ಅಂದ್ರೆ ಬ್ರೈನ್ ಅಟ್ಯಾಕ್. ಈಗ ಹಾರ್ಟ್ ಅಟ್ಯಾಕ್ ಬಗ್ಗೆ ಎಲ್ಲರಿಗೂ ಗೊತ್ತ ಆಗ್ತದ. ಹಾರ್ಟ್ ಅಟ್ಯಾಕ್ ಎದೆ ಬ್ಯಾನಿ ಆಯಿತು, ಬೆವರು ಬಂತು, ಉಸಿರು ತೊಗೊಳಕ್ ಆಗಿಲ್ಲ ಅಂದ್ರೆ ಪಟ್ನೆ ಎಲ್ಲ ಪೇಷಂಟಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಖರೆ ಬ್ರೈನ್ ಅಟ್ಯಾಕ್ ಅಂದ್ರೆ ಸ್ಟ್ರೋಕ್ ಅಂದ್ರೆ ಲಕ್ವಾ ಅಥವಾ ಪಾರ್ಶ್ವವಾಯು. ಅದು ಆಗಿದ್ದು ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ಯಾವ ಭಾಗಕ್ಕೆ ಮೆದುಳಿದು ಯಾವ ಭಾಗದ್ದು ಹಾನಿ ಆಗುತ್ತೆ, ಆ ಭಾಗ ಯಾ ಯಾವ ಥರ ಕಂಟ್ರೋಲ್ ಮಾಡುತ್ತೆ, ಅದರ ಮ್ಯಾಗ ನಮ್ಮದು ಶರೀರದ ಲಕ್ಷಣ ಗೊತ್ತಾಗುತ್ತೆ. ಒಬ್ರೊಬ್ರಿಗೆ ಒಂದು ಸೈಡ್ ಪೂರ್ತಿ ವೀಕ್ ಆಗುತ್ತೆ, ಒಂದು ಕೈ ಎತ್ತಕ್ಕೆ ಬರಲ್ಲ, ಒಂದು ಕಾಲು ಎತ್ತಕ್ಕೆ ಬರಲ್ಲ, ಮುಖ ವಂಕಾಗ್ತದ. ಮತ್ತು ಒಬ್ರೊಬ್ರಿಗೆ ಎರಡೂ ಸೈಡ್ ಆಗುತ್ತೆ. ಅಥವಾ ಒಬ್ರೊಬ್ರಿಗೆ ಕೈ ಕಾಲು ಕಮ್ಜೋರಿ ಆಗಲ್ಲ, ಖರೆ ಅವರಿಗೆ ಎದ್ದು ನಡ್ಯಕ್ಕೆ ಬರಲ್ಲ, ಯಾಕಂದ್ರೆ ಅವ್ರದ್ದು ಜೋಲಿ ಹೋಗ್ತದೆ. ಒಂದು ಹಿಂದಿಂದು ಸಣ್ಣ ಮೆದುಳು ಇರ್ತದ್ರಿ, ಇಲ್ಲಿ ಹಿಂದಿಂದು ಸಣ್ಣ ಮೆದುಳು ಇರ್ತದ. ಆ ಮೆದುಳದು ಭಾಗ ಆ ಮೆದುಳದು ಭಾಗ ನಮ್ಮದು ಜೋಲಿ ಬ್ಯಾಲೆನ್ಸ್ ನಿಯಂತ್ರಣ ಮಾಡುತ್ತೆ. ಇದು ಇದು ಭಾಗ, ಅದು ಭಾಗಕ್ಕೆ ಹಾನಿ ಆಯ್ತಂದ್ರ ಕೈ ಕಾಲು ಎತ್ತಾಕ ಬರುತ್ತೆ, ಎಲ್ಲ ಬರುತ್ತೆ, ಖರೆ ಎದ್ದು ನಡ್ಯಾಕ್ ಬರಲ್ಲ, ಜೋಲಿ ಹೋಗ್ತದ, ಒಂದ್ ಸೈಡ್ ಚಕ್ಕರ್ ಬರುತ್ತೆ. ಈಗ ಜನರಿಗೆ ಇದು ಗೊತ್ತಾಗಲ್ಲ. ಅವ್ರಿಗೂ ಈ ತರ ಆಗಿದ್ದು ಲಕ್ಷಣಗಳು ಅಂದ್ರೆ ಅವರು ವೀಲ್ ಚೇರ್ ಮ್ಯಾಗ ಬಂದಿದ್ರು ಅವರು ಸ್ವಂತ.
ಸ್ವಲ್ಪ ಅಲ್ಲ, ಡಾಕ್ಟ್ರು ಭಾಳ ಮಂದಿ ಅದ, ಹೆಲ್ಪ್ ಮಾಡೋದು ಕಮ್ಮಿ ಇರ್ತದೆ. ಗಡಿಬಿಡಿಯಾಗಿ ಎಲ್ಲೇ ಚುಚ್ಚು ಎಲ್ಲೇ ಚುಚ್ಚು ಹೊಡೆದು ರಗಡ್ ಮಂದಿ ಹಾಂ ನೋಡ್ರಿ, ಇಲ್ಲಿ ಎಲ್ಲ ಟಿ ವಿಯಾಗ ಬರ್ತದೆ. ನಾನು ಅದೇ ಮಾಡಿದವನು, ಈಗಿನ ಹುಡುಗಲ್ಲ. ಖರೆ ಈಗ ನಾನು ಕಡೆಗಿದ್ದೀನಿ. ಎಲ್ಲರೂ ಪುಣ್ಯದಿಂದ ನಿಮ್ಗೆ ಹೇಳ್ಬೇಕಂದ್ರೆ ಇವ್ರು ಎಷ್ಟು ಅಡ್ವರ್ಟೈಸ್ ಮಾಡ್ಕೋತಾರೆ ಅಷ್ಟು ಮಂದಿಗೆ ಒಳ್ಳೇದು. ಇದು ಗ್ಯಾರಂಟಿ. ಅವ್ರು ರೊಕ್ಕದವರಲ್ಲ, ಅವ್ರು ಖಾನ್ದಾನಿಯರ, ಊರಪ್ಪನ ಹಿಡಿದು ಅವ್ರ ಮುತ್ಯಾನ ಹಿಡಿದು ವಿಠ್ಠಲರಾವ್ ಗೌಡ್ರು ಹಿಡಿದು ಎಲ್ಲರೂ ಗೊತ್ತು ನನಗೆ. ಅದಕ್ಕೆ ಅವರು ಈ ಮೇಡಮ್ ಅವ್ರು ಏನು ಬಂದಾರ ನ್ಯೂರಾಲಜಿಸ್ಟ್ ಟಾಪ್ ಅಂದ್ರೆ ಟಾಪ್ ಅಂದ್ರೆ ಅದ್ರಾಗ ಏನು ನೋ ಸಂಶಯ. ನನ್ನ ಹೆಂಡ್ತಿನೇ ಹೋಗ್ಬೇಕಾಗಿತ್ತು ಇಷ್ಟೊತ್ತನ, ಅವ್ರು ಮಾಡಿದ ಪುಣ್ಯದಿಂದ ಉಳ್ದಾಳ. ಇದಕ್ಕೂ ಜಾಸ್ತಿ ಹೇಳಲ್ಲ, ನಾ ಎಕ್ಸಾಗ್ರೇಟ್ ಮಾಡ್ತಾ ಹೇಳಿಲ್ಲ. ನನ್ನ ಆತ್ಮೀಯತದಿಂದ ನಾ ನನ್ಗೆ ಭಾಳ ವರ್ಣನೆ ಮಾಡಿದ್ರು ಸರಿ ಕಾಣಿಸ್ತದೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಅಂದ್ರೆ ಬೇರೆದವ್ರು ಇಲ್ಲ, ಇವ್ರು ಒಬ್ಬರೇ ಇರತ್ತೆ ಹೆಂಗೆ ಹೇಳಲ್ಲ. ಯಾರ್ಯಾರ ಬಲ್ಲಿ ನಾವು ಹೋಗಿದ್ದೇವೆ ಅಟ್ಟೇ ಗೊತ್ತದ. ನಮ್ಮ ಉಳ್ಕಿದ ಯಾರಿಗೆ ನಾವು ಹೋಗಿದ್ವಿ ರಗಡ್ ಮಂದಿ ಗೊತ್ತಾರೆ, ನಮ್ಮ ಊರು ತುಂಬ ಗೊತ್ತಾರೆ ಡಾಕ್ಟ್ರ್ ಬರಲಿಲ್ಲ ಭಾಳ.
ಜೀವ ಮನುಷ್ಯರಂದ್ರೆ ಶರಣ್ ಜೋಡಣೆ ಅಂತ.
ಅದಕ್ಕೆ.
ಬ್ರದರ್ ಬರಲಿ ಸರ್, ಒಂದು
ರವಿ, ಸ್ವಲ್ಪ ಕ್ಯಾಮ್ರಾ ಹಿಂದೆ ತಗೋ.